ಅಲ್ಲ ಸರ್, ನೀವೆಲ್ಲ ಕರೆಂಟ್ ನಿಮ್ಗೆ ಇರುತ್ತೆ, ಸ್ಟೇಷನ್ಗಳಲ್ಲಿ ಇರುತ್ತೆ, ಎಲ್ಲ ಕಡೆ ಇರುತ್ತೆ, ನೀವು ಲಾಯಲ್ ಆಗಿರ್ತೀವಿ. ರೈತರ ಕಷ್ಟ ಏನಂತ ಅರ್ಥ ಮಾಡ್ಕೊಂಡಿದ್ದೀರಾ?
ಸರ್ಕಾರನ ಕೊಡೋ ಸಂಬಳ ಅವ್ರು ಸಾಕಾಗ್ತಾ ಇಲ್ಲ ಅಂತವನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ ಇಲ್ಲ ಅವ್ನ ವರ್ಗಾವಣೆ ಮಾಡ್ತಾರೆ ಮಾಡ್ಬೇಡಿ, ನಮ್ಗೆ ಕೈಯಲ್ಲಿ ಹೇಳ್ತೀನಿ. ಇದು ನಮ್ಮ ಸಮಸ್ಯೆ ಆಗ್ಬಿಟ್ಟಿದೆ. ಪಕ್ಕದಲ್ಲಿ ಮಾಲೂರು ತಾಲೂಕಲ್ಲಿ 24 ಕರೆಂಟ್ ಇರ್ತದ, 3 ಫೇಸ್ ಕರೆಂಟ್ ಇರ್ತದ. ಇರೋಣ ನಿಮಿಷ, ಈ ಕಡೆ KGF ತಾಲೂಕಲ್ಲಿ ಇರ್ತದ, ಕೋಲಾರಲ್ಲಿ ಇರ್ತದೆ. ನಮ್ದೇನಾಗಿದೆ, ಯಾಕೆ ಹಿಂಗೆ ಸಮಸ್ಯೆ ಆಗ್ತದೆ? ಅದು ಇಂಥ ಬೇಸಿಗೆನಾಗೂ ಸಮಸ್ಯೆ ಬಂದಿಲ್ಲ, ಮಾರ್ಚ್ ಏಪ್ರಿಲ್ ಸಮಸ್ಯೆ ಬಂದಿಲ್ಲ. ಎಂಡಿಂಗಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಕರೆಂಟ್ ಅಲ್ಲಿ ಮರ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಸರ್, ಮರ ಪ್ರಾಬ್ಲಮ್ ಅಂದಾಗ ಬೇಸಿಗೆನಾಗ ಜನವರಿ, ಜುಲೈ, ಫೆಬ್ರವರಿ, ಮಾರ್ಚಲ್ಲಿ ಲೈನ್ ಮ್ಯಾನ್ ಏನು ಕೆಲಸ ಮಾಡ್ತಾ ಇರ್ತಾರ, ಇನ್ಸ್ಪೆಕ್ಟರ್ ಏನು ಕೆಲಸ ಮಾಡ್ತಾ ಇರ್ತಾರ? ಇಲ್ಲಿ ಕೂತ್ಕೊಂಡು ಚಮಕ ಪಾಟ್ ಆಡ್ತಾರ, ಲಾಟರಿ ಟಿಕೆಟ್ ಆಡ್ತಾರ, ಇಲ್ಲ ಇಸ್ಪೀಟಿಗೆ ಆಡ್ತಾರ, ಇಲ್ಲ ಕೂತ್ಕೊಂಡು ನಡ್ಸೋ ಚೀಟಿಂಗ್ ನಡ್ಸೋದು, ಇಲ್ಲಿ ಕೂತು ಅಲ್ಲೇ ಕೂತ್ಕೊಂಡು ಹೋಟ್ಲಲ್ಲಿ ವ್ಯವಹಾರ, ಬಡ್ಡಿ ವ್ಯವಹಾರ ಮಾಡೋದು, ಇದೇ ಇವ್ರ ವ್ಯವಹಾರ ಇವ್ರದ್ದು. ಲೈನ್ ಮ್ಯಾನ್ ಡ್ಯೂಟಿ ಏನೋ, ಬೆಳಿಗ್ಗೆ ಎಲ್ಲಿ ಸಮಸ್ಯೆ ಅಲ್ಲಿ ಸಮಸ್ಯೆ ಮಾಡ್ಬೇಕಂತ ಹೇಳ್ತೀನಿ. ಯಾವತ್ತು ಒಂದೇ ಸಲ ಸಮಸ್ಯೆ ಇರೋದಿಲ್ಲ, ಇವತ್ತು ಮಳೆ ಬಂದಾಗ ಸಮಸ್ಯೆ ಬರ್ತದೆ ಅಂತ ಹೇಳ್ತೀನಿ. ಇದನ್ನ ಮೊದಲು ಯಾಕೆ ಮುಂದಾಗಿ ಮಾಡೋಕ್ಕಾಗೋದಿಲ್ಲ? AW duty ಅವ್ರು ಮಾಡ್ಬೇಕಾಗುತ್ತೆ. ಅಧಿಕಾರಿಗಳನ್ನ ಸಮರ್ಪಕವಾಗಿ ಇಟ್ಕೊಂಡು ಅವ್ರು ಯಾರ ಸರಿಯಾದ ಇದು ಮಾಡಿದ್ರೆ ಅವ್ರನ್ನ ಸಸ್ಪೆಂಡ್ ಮಾಡ್ತದ್ದು, ಅವ್ರ ಮೇಲೆ ಆದೇಶ ಮಾಡ್ತದ್ದು ಮಾಡಿ ಇವತ್ತು ಏನಾಗ್ತಿಲ್ಲ. AW ಇದ್ರಲ್ಲಿ ಪಾತ್ರ ಇದೆ ಅಂತ ಹೇಳ್ತೀನಿ. ಇನ್ಸ್ಪೆಕ್ಟರ್ದು ಜವಾಬ್ದಾರಿಯಾಗಿ ಯಾರು ಫೋನ್ ತೆಗಿದಿಲ್ಲ. ಇವತ್ತು ಆ ಪಾಂಡೆ ಇದ್ದಾಗ ಅಷ್ಟಷ್ಟು ಕೆಲಸ ಮಾಡ್ತಾ ಇದ್ದ. ಆ ಪಾಂಡೆ ಏನನ್ ಮಾಡ್ಕೊಂಡು ಅದನ್ನ ಓದ ನಮ್ಗೆ ಅದು ಅವಶ್ಯಕತೆ ಬೇಕಾಗಿಲ್ಲ ಹೇಳ್ತೀನಿ. ಇವಾಗ ಇರಂತ ಹಂಗ 25,000 ಕಾಸು ಕೊಟ್ಟು ಬಂದ್ಬಿಟ್ಟು ಹೋಗಿ ಲೈನ್ ಮ್ಯಾನ್ ಇನ್ಸ್ಪೆಕ್ಟರ್ ಹೇಳ್ತೀನಿ, ಅದನ್ನ ಮುಚ್ಚಾಕಿ ಹೇಳ್ತೀನಿ. ಆಮೇಲೆ ಇಲ್ಲಿ ಬಡ್ಮಾಕ್ ಹೇಳಿದ್ದು ತೋರ್ಸ್ ನೋಡಿ ಹೇಳ್ತೀನಿ ನಿಮಗೆ. ಇಲ್ಲಿ ಬಡ್ಮಾಕ್ ಹೇಳಿದಾಗ ಒಂದು ಪೋಲ್ ಶಿಫ್ಟಿಂಗ್ ಮಾಡ್ತಾರೆ ಹೇಳ್ತೀನಿ, ಅದು ಅಕ್ರಮವಾಗಿ ಹೇಳ್ತೀನಿ. ಕೋಳಿ ಫಾರಮ್ದು ಇದೆಷ್ಟು ಹಣ ನಿಮ್ಮ ಸರ್ಕಾರ ಕಟ್ಟಿದ್ದಾರೆ, ನಿಮ್ಮದು ಕಟ್ಟಿದ್ದಾರೆ, ಅದನ್ನ ನನ್ನ ದಾಖಲೆ ಸಮೇತ ಕೊಡ್ರಿ ಅಂತ ಹೇಳ್ತೀನಿ. ಇದೊಂದು ಮಾಡ್ತಾರೆ. ಅದು ಅನಂತಪುರ ಹತ್ರ ಒಬ್ಬ ರೈತರದ್ದು ಕೋಸು ಹೊಡಿಕೊಂಡು ಲಾರಿ ಬರುತ್ತೆ, ಏನೋ ರಿವರ್ಸ್ ಆಗುವಾಗ ಟಚ್ ಆಗಿ TC ಕೆಳಗಡೆ ಬಿದ್ದೋಗ್ಬಿಡ್ತದೆ. ಖರ್ಚು ವೆಚ್ಚ ಕಟ್ಕೊಂಡ 40,000 ಕೊಡೋವರೆಗೂ ಬಿಟ್ಟಿಲ್ಲ ಹೇಳ್ತೀನಿ. ಏನಂದ್ರೆ ಕೇಸ್ ಹಾಕಿ ನಿಮ್ಮ ಗಲಾಟೆ ಮಾಡಿ 40,000 ವಸೂಲು ಮಾಡ್ಕೊಂಬತ್ತಾರ. ಇದೇ ನೋಡಿ ಇಲ್ಲಿ ಶಿಕ್ಷಣ ಅವ್ರ ಹತ್ರ ಹೇಳ್ತೀನಿ, ಅನಂತಪುರದಲ್ಲಿ ಹೇಳ್ತೀನಿ. 40,000 ತಗೊಂಬಂದಿನ ಕಾಸನ್ನ ಎಲ್ಲಿ ದುಡ್ಡು ಕಟ್ಟಿದ್ದಾರೆ KEBಗೆ ಅದನ್ನ ತೋರಿಸ್ಬೇಕಾಗ್ತದೆ ನನಗೆ. ಮತ್ತೆ ಒಟ್ಟುಕೊಂಡಿದ್ದಾರೆ ರೀಸೆಂಟ್ ಆಗಿ ಇಲ್ಲೊಂದು ಮಾಡಿದ್ದಾರೆ ಹೇಳ್ತೀನಿ. ಎಲ್ಲಿ ಈ ಅಕ್ರಮಗಳಲ್ಲಿ ಮಾಡಿದ ಕೆಲಸಗಳನ್ನ ಇವ್ರಿಗೆ ಯಾರು ಕೋಳಿ ಫಾರಂ ಕರೀತಾರೋ, ಯಾರು ಇಂಡಸ್ಟ್ರಿಯಲ್ ಕರೀತಾರೋ ಅಲ್ಲಿ ಅರ್ಜೆಂಟಾಗಿ ಬಿಡಾಕ್ತಾರ. ಲೈನ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು ಹೇಳ್ತೀನಿ. ರೈತರ ಕತ್ ಕಡೆ ಬರೋದಿಲ್ಲ. ರೈತರದ್ದು ಒಂದು ಲೈನ್ ಮನೆ ಮೇಲೆ ಹೋಗಿದ್ದೆ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಅದನ್ನ ಒಂದು ಚೇಂಜ್ ಮಾಡೋದಿಲ್ಲ ಹೇಳ್ತೀನಿ. ಮನೆ ಕಡ್ಡಾರ ಲೈನ್ ಚೇಂಜ್ ಮಾಡೋದಿಲ್ಲ ಹೇಳ್ತೀನಿ. ಕೈಗೆ ಅಂದುತ್ತಪ್ಪ ರೈತರ ಮಕ್ಕಳು ಸತ್ತೋಗ್ಬಿಡ್ತಾರೆ ಹೋಗ್ರಿ ಅಂತ ಅಲ್ಲಿ ಹೋಗೋದಿಲ್ಲ ಹೇಳ್ತೀನಿ. ಏನ್ ಮಾಡ್ತಾರೆ, ಅರ್ಜೆಂಟಾಗಿ ಹೋಗೋದು ಇಂಡಸ್ಟ್ರಿಯಲ್ಗ ಕೋಳಿ ಫಾರಮ್ಗೆ ಯಾರು ಹಣ ಕೊಟ್ಟು ಅವ್ರ ಹತ್ರ ಹೋಗೋದು ಹೇಳ್ತೀನಿ. ಇದು ಸಂಪೂರ್ಣವಾಗಿ ಇಂಥವ್ರನ್ನ ಒಗೆದು ಆಚೆ ಹಾಕಿ ಬೇರೆ ಅಧಿಕಾರ ಹೊಸಬನ್ನ ಕೊಡ್ರಿ, ನಿಮ್ಗೆ ಕೆಲಸ ಮಾಡ್ಲಿ ಹೇಳ್ತೀನಿ. ಇಲ್ಲೇ ಬೇರೆ ಬಿಟ್ಕೊಂಡಿರ್ತಾರೆ ನೋಡು, ಇವ್ರೇನಾಗ್ತಂದ್ರೆ ಎಲ್ಲ ತಿಳ್ಕೊಂಡ್ಬಿಡ್ತಾರೆ ಹೇಳ್ತೀನಿ. ಯಾರು ಹೆಂಗೆ ಅಂತ ಹೇಳ್ತೀನಿ. ಇದು ಇಲ್ಲಿ ಅಕ್ರಮ ನಡೀತಾ ಇದೆ ಹೇಳ್ತೀನಿ. ಇದು ಆಗ್ಬಾರ್ದು. ಆಮೇಲೆ ಇವಾಗ ತಮ್ಗೆ ಕಾರ್ ಕೊಟ್ಟಿದ್ದಾರೆ ಸರ್ಕಾರದಿಂದ, ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಕಾರ್ ನಿಮ್ಗೆ? ಅಯ್ಯ, ಅದನ್ನ ಅದು ಹಣ ಬರ್ಸೋದು ಯಾರು? ಸರ್ಕಾರ ಕೊಡ್ತಾರೆ, ಯಾರು ಕೊಡ್ತಾರೆ ಅದಕ್ಕೆ? ಸರ್ಕಾರ ಕೊಡುತ್ತೆ. ನಮ್ಮಂತ ರೈತರು ಕಟ್ಟಂತ ಟ್ಯಾಕ್ಸ್ಗಳಲ್ಲಿ ಅದು ಕೊಡುವಂತ ಸರ್ಕಾರ ಹೇಳ್ತಾನೆ. ಇವತ್ತು AW ಒಂದು ಕಾರ್ ಕೊಟ್ಟಿದ್ದಾರೆ. AW car ಕೊಟ್ಟಿರೋದು ಯಾರು? ಅದ್ಯಾರೋ ಪ್ರೈವೇಟ್ ಒಂದು. ಅದು ಇಲ್ಲಿ ಇರೋ ಕೆಲಸ ಮಾಡ್ತಾ
ಕೊಟ್ಟಿರ್ತಾರೆ.
ಅದೇ ಕೊಡ್ಲಿ.
ಪ್ರೈವೇಟ್ ಏಜೆನ್ಸಿಗೆ ಗೌರ್ಮೆಂಟ್ ಇಂದ ಕೊಡ್ತಾರೆ.
ಅದನ್ನೇ ಕೊಡ್ಲಿ. ಈಗ ಅದನ್ನ ಸರ್, ಯಾವ್ದ್ರ ಮೇಲೆ ನೀವು ಕ್ರಮ ತಗೊಂಡಿದ್ರಿ? ಯಾರು ಸಸ್ಪೆಂಡ್ ಮಾಡಿಸಿದ್ರಿ ಹೇಳ್ತೀನಿ. ಯಾವ ಅಧಿಕಾರಿಗಳು ನೀವು ಮಾಡಿದ್ರೆ ಹೇಳ್ತೀನಿ ಸರ್. ರಿಪೋರ್ಟ್ ಬೇಡ ಸರ್, ಇಷ್ಟು ದಾಖಲಾಗಿದೆ ಹೇಳ್ತೀನಿ. ಈಗ ಒಂದೊಂದಾಗಿ ಬೇಕಾದ್ರೆ ನಿಮ್ಗೆ ಓದ್ಬಿಟ್ಟು ನಾನು ಹೇಳ್ತೀನಿ. ಇಷ್ಟು ಲೈನ್ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವ್ನು ಯಾರೋ ಒಬ್ಬ ಲಾಸ್ಟ್ ಟೈಮ್ ಲೈನ್ ಅಲ್ಲೇ ಮಾಡ್ದ, ಅವ್ನೇನು ಆಕ್ಷನ್ ತಗೊಂಡ್ರಿ ಕೊಡಿ ನಮಗೆ
ಇವಾಗ ಸುಮ್ಮನೆ ಟಾಪಿಕ್ ಡೈವರ್ಟ್ ಮಾಡೋದು ಬೇಡ. ಇವಾಗ ನಿಮ್ಮ ಪವರ್ ಸಪ್ಲೈ ಪ್ರಾಬ್ಲಮ್ ಆಗಿದೆ, ನನಗೆ ಗೊತ್ತಿದೆ.
ಸರ್. ಪ್ರಾಬ್ಲಮ್ ಆಗಿದೆ ಸರ್, ಪ್ರಾಬ್ಲಮ್ ಆಗಿದೆ, ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ತೀನಿ ನಾನು.
ಇವಾಗ ಅದು ಎಸ್ಪೆಷಲಿ ಏನಾಗಿದೆ, ಈ ಎರಡು ಸೆಕ್ಷನ್ ಪ್ರಾಬ್ಲಮ್ ಇರೋದು. ಬೇರೆ ಇವಾಗ ರಾಮಸಮುದ್ರ ಆಗಲಿ ಬೂದುಕೋಟೆ ಆಗಲಿ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ.
ಈಗ ನಾವು ನಮಗೆ ಕರೆಂಟ್ ಪ್ರಾಬ್ಲಮ್ ಆಗಿದೆ ಸರ್. ಒಂದು ತಿಂಗಳಿಂದ ನಾವು ಮಕ್ಕಳು ಮನೇಲಿ ಓದೋಕ್ಕಾಗ್ತಲ್ಲ, ಅಡುಗೆ ಮಾಡೋಕ್ಕಾಗ್ತಲ್ಲ, ಸಮಸ್ಯೆಗಳಾಯ್ತು. ನಾವು ಯಾರನ್ನ ಕೇಳ್ಬೇಕು ಹೇಳಿ ನಾವು?
ನಮ್ಮನ್ನೇ ಕೇಳ್ಬೇಕು, ಇನ್ಯಾರು ಕೇಳ್ಬೇಕು?
ಅದಕ್ಕೆ ಯಾರು ಫೋನ್ ತೆಗಿಲ್ಲ. ಇರೋ ನೀವೇನ್ ಹೇಳ್ತೀರಿ ಗೌಡ್ರ? ನನ್ನ ಜನ ನಿಮ್ಗೆ AW ಮಾತಾಡ್ತಾ ಹೇಳ್ತೀರಿ.
ಹೌದು,
AW ಸಾಯಂಕಾಲ 7 ಗಂಟೆ ಆದ್ಮೇಲೆ ಫೋನ್ ನಾಟಿ ಮೇಲೆ ಹಾಕೊಂಡ್ಬಿಡ್ತಾರ. ಯಾರನ್ನ ಕೇಳ್ಬೇಕಾಗುತ್ತೆ ಅವಾಗ?
ನಮ್ಮನ್ನೇ ಕೇಳ್ಬೇಕು.
ಆಮೇಲೆ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ ಸರ್? ನಂದೇನಿಲ್ಲ ಸರ್, AW ಹೇಳಿ ಅಂತೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ.
ಅಲ್ಲ, ಇವಾಗ ಒಂದ್ ನಿಮಿಷ ನಾನು ಹೇಳೋದು,
ಯಾರು ಕೊಡ್ತಾರೆ ಹೇಳ್ತೀನಿ
ಲೈನ್ ಮ್ಯಾನ್ಗಳಿಗೆ
ಒಬ್ಬ ಸೆಕ್ಷನ್ ಆಫೀಸರ್ ಇದ್ಮೇಲೆ ಅವನ ಜವಾಬ್ದಾರಿ ಅವ್ನಿಗೆ ಇರ್ತದೆ, ಅವ್ನ ಅವ್ನು ಮಾಡ್ಬೇಕು. ಇವಾಗೆಲ್ಲ ಮೇಲಿನ ಆಫೀಸರ್ ಮೇಲ್ಬಿಟ್ರೆ ಅವ್ನು ಏನಕ್ಕೆ ಇರ್ಬೇಕು?
ಸರ್. ಈಗ ನಮ್ಗೆ ಅದಕ್ಕಾಗಿ ಹೇಳ್ತೀನಿ ಅಂತ.
ಮಾತಾಡ್ತಾ ಇದ್ರೆ ಆಗುತ್ತೆ, ಸ್ಟಾಪ್ ಮಾಡ್ರಪ್ಪ ಹೋಗ್ಲಿ.
ಇರಿ ಸರ್, ಇರಿ ಸರ್, ಒಂದು ಲಕ್ಷಾಂತರ ರೂಪಾಯಿ ಬಂಡವಾಳ
ಗೌಡ್ರೆ ಮುಗಿಸಿ ಎಷ್ಟೊತ್ತು?
ಕರೆಂಟ್ ಸಾಲ್ವ್ ಆಗ್ಬೇಕಂತೆ.
ಇಲ್ಲ ಸರ್, ಹಂಗಿಲ್ಲ.
ಈಗ ನಮ್ಗೆ ಅದೆಲ್ಲ ಬೇಡ ಸರ್. ನಮ್ಗೆ ಒಂದು ತಿಂಗಳಿಂದಾನು ಕರೆಂಟ್ ಸಮಸ್ಯೆ ಆಗ್ಬಿಟ್ಟಿದೆ.
ಇನ್ನು ಮತ್ತೆ ತಿರ್ಗಿ ಅದೇ ಚಕ್ಕರ್
ಕರೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಇರೋಣ ಒಂದ್ ಸೆಕೆಂಡ್. ಒಂದು ತಿಂಗಳಿಂದನೂ ಕರೆಂಟ್ ನಮ್ಗೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ತೋಟಗಳಿರ್ಬೋದು, ಬೆಳೆಗೆ ಬಹಳಷ್ಟು ನಷ್ಟ ಆಗ್ಬಿಟ್ಟಿದೆ ಹೇಳ್ತೀನಿ. ನಮ್ಗೆ ಈಗ ಇಮಿಡಿಯೇಟ್ಲಿ ಕರೆಂಟ್ ಅನ್ನ 24 ಕಟ್ಟಿರ್ಬೋದು ಮತ್ತೆ 3 ಫೇಸ್ ಕಟ್ಟಬೇಕು ಕಂಟಿನ್ಯೂ ಆಗಿ. ಇವತ್ತನ್ನ ಕ್ಲಿಯರ್ ಆಗ್ಬೇಕು. ಅದಾದ್ಮೇಲೆ ನಮ್ಗೆ ನಷ್ಟ ಆಗಿರೋದು ಕಟ್ಕೊಟ್ರೆ ಅಷ್ಟೇ ಸಾಕು ನಮ್ಗೆ.
ಸರ್ಕಾರ ಆದೇಶ ಏನಿದೆ ಅದ್ರ ಪ್ರಕಾರ ನಡಿಬೇಕು.
ಗೌಡ್ರೆ, ಮೊನ್ನೆ ನೈಸ್ ರೋಡ್ ಕೆಲಸ ಮಾಡಿದ್ರು ನೋಡ, 1 ಲಕ್ಷ ಕೋಸ್ನಾರ್ ಉಳಿದ್ ನಾನು.
ಹೌದು,
4 ದಿವಸ ಕರೆಂಟ್ ಇಲ್ಲ, ಕಂಪ್ಲೀಟ್ ಔಟ್ ನಾರು
ಅದನ್ನ ಹೇಳ್ಬಿಟ್ಟು ನಿಮಿಷ, ಅದನ್ನ ಹೇಳ್ಬಿಟ್ಟು ಒಂದು ಸೆಕೆಂಡ್
ಒಂದ್ ನಿಮಿಷ ರೀ,
ಸರ್.
ಸರ್. ಇದು
ಅಲ್ಲಿ.
ನಾರೇ ಹೊಟ್ಟೋಯ್ತು ಅದು.
ಅಣ್ಣ, ಅದನ್ನ ಹೇಳ್ಬಿಡ್ತೀನಿ ಅಣ್ಣ. ಸರ್ ಏನಾಗಿದೆ ಅಣ್ಣ?
ಬಳ್ನೀರ್ ಬಿಡ್ಬೇಕು ನಾನು.
ಅದನ್ನ ಹೇಳ್ತೀನಿ ಅಣ್ಣ. ಸರ್ ಈಗ ಕೇಳಿ ಸರ್, ನಾನು ಇವತ್ತು ನಿಮ್ಮ ಹತ್ರ ಫೋನಲ್ಲಿ ಮಾತಾಡಿದೆ.
ಹಾ.
ನೋಡ್ರೆ 3 ದಿವಸ ಮಾತ್ರ ಹೇಳಿದ್ರು. ಬೆಳಿಗ್ಗೆ 6ರಿಂದ ಸಾಯಂಕಾಲ 6 ಕೊಟ್ಟು ಹೇಳಿದ್ರೆ ಅಂತ ಹೇಳಿ 3 ದಿವಸ ಪೇಪರ್ ಹಾಕಿದ್ದು. ಏನಾಯ್ತಂದ್ರೆ 8 ದಿವಸ 15 ದಿವಸ.